ಕೊಡಿ ಏನು
ಹಬ್ಬ ಮಾಡ್ತೀರಾ ಅಂತ ಕಮೆಂಟ್.
ಬಿಟ್ಬಿಡೋಣ ನೀರ್ಗೆ.
Hi, welcome back my channel Roja Acharya vlogs. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ಮಾವಿನ ಸೊಪ್ಪು ಬೇಕಾಗಿತ್ತು, ಅದಕ್ಕೆ ತೊಗೊಬರೋಣ ಅಂತ. ಹಾಗೆ ಸ್ವಲ್ಪ ಹೂವನ್ನು ಬೇಕಾಗಿತ್ತು. ಹಾಗೆ ಗನೋಸ್ ಹತ್ರ ಇರುವಂಥ ಒಂದು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಅಂತ ಅನಿಸುತ್ತೆ. ಮಲ್ಕೊಂಡಿದ್ಲು ನನ್ನ ಮಗಳು, ಹಾಗೆ ಎತ್ಕೊಂಡು ಬಂದ್ವಲ್ಲ, ಅದಕ್ಕೆ ಸೈಲೆಂಟ್ ಆಗಿದ್ದಾಳೆ. ಇಲ್ಲ ಅಂತಿದ್ರೆ ನಮ್ಮನ್ನ ಕೂತ್ಕೊಳ್ಳೋಕೆ ಬಿಡಲ್ಲ ಕಾರಲ್ಲಿ, ಅಷ್ಟೊಂದು ಗಲಾಟೆ ಮಾಡ್ತಿರ್ತಾಳೆ. ಈವ್ನಿಂಗ್ ಆದಮೇಲೆ ಇಲ್ಲೆಲ್ಲ ಆನೆಗಳು ಬರುತ್ತೆ ಫ್ರೆಂಡ್ಸ್. ಅವಾಗ ಅಂದರೆ ವಾಕಿಂಗ್ ಕರ್ಕೊ ಬರ್ತಾರೆ. ಏನಂತಾರೆ ಅದನ್ನು?
ಹ್ಮ್ ಆನೆ ತಾಲೀಮ್ ಮಾಡಿಸೋದು.
ವಾಕಿಂಗ್. ಚಿನ್ನಿ, ಆನೆ ನೋಡಕ್ ಬರೋಣ ಸಂಜೆ. ಇನ್ನೊಂದು ಆನೆ ಆನೆ ಹೆಂಗ್ ಬನ್ನುತ್ತೆ ಬಂಗಾರಿ? ಈ ಮಾರ್ಕೆಟ್ಗಿದೆ ಫಸ್ಟ್ ಬಂದಿರೋದು.
ಬಾಳೆಕಂದು ಬಾಳೆಕಂದು ಹೂವು ಮಾವಿನ ಸೊಪ್ಪು ತಗೋಬೇಕು. ನಮ್ಮ ನೀನು ಪಾಪು ಅಂದ್ರೆ ಎಲ್ಲ ಕೊಟ್ಟು ಬಿಡ್ಬೇಕಾ? ಅಲ್ಲಿ ನೋಡಿ.
ಚಿನ್ನಿಮ್ಮ, ಇಲ್ಲಿ ನೋಡು, ಆಯ್ ಮಾಡು.
ಹಾಯ್.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಬೇಗ ಬೇಗ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಬೇಗ ಬೇಗ ಮಾನಿಟೈಸ್ ಮಾಡಿ ದುಡ್ಡು ಕೊಡಿ.
ಮಾನಿಟೈಸೇಷನ್ ಲೇಟ್ ಆಗಾದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡಿ ಸಾಕು. ಹೂವು ತಗೊಳ್ಳೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ಕಡೆನೂ ಜಾಸ್ತಿ ರೇಟು ಹೂವು ಇವಾಗ, ಹಬ್ಬ ಅಲ್ವಾ.
ಮಾಡೋದು ತಗೋದು ಇಟ್ಕೋದು.
ಹೂವು ಮತ್ತು ಇದು ಏನು ಮಾವಿನೆಲೆ ಅಷ್ಟೇ ತಗೊಂಡಿದ್ದು, ಬಾಳೆಕಂದು ಸಿಗಲಿಲ್ಲ. ಸೊ ಇವಾಗ ಅದನ್ನು ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಬರ್ತಾ ಕಾಫಿ ಕುಡಿದ್ವಿ. ಹೊರಗಡೆ ಹೋದರೆ ಸಾಕು, ನಾವು ಕಾಫಿ ಕುಡ್ಕೊಂಡೇ ಬರ್ತೀವಿ, ಕಾಫಿ ಆರ್ ಟೀ. ಇವಾಗ ಮಾರ್ನಿಂಗು ಅಂದರೆ ಗೌರಿ ಹಬ್ಬದ ದಿನ ಪೂಜೆ ಮಾಡ್ತಾಯಿದ್ದೀವಿ. ಯೂಶ್ವಲಿ ನಮ್ಮ ಮನೇಲಿ ಸಿಂಪಲಾಗಿ ಮಾಡ್ತೀವಿ ಕೆಳಗಡೆ ಮನೇಲಿ ಪೂಜೆನ. ಯಾಕಂದರೆ ಮೇಲ್ಗಡೆ ಮನೇಲಿ ಅತ್ತೆ ಮಾವ ಅವರೆಲ್ಲ ಇರೋದು ಮನೇಲಿ ಗ್ರ್ಯಾಂಡಾಗಿ ಯಾವಾಗಲೂ ಮಾಡೋದು. ಗ್ರ್ಯಾಂಡ್ ಅಂತಂದರೆ ನಾರ್ಮಲಾಗಿ ಮಾಡ್ತೀವಿ. ಸೊ ಅದೇ ಮೇನ್ ಅಲ್ವಾ ಮೇಲ್ಗಡೆ ಮನೇಲಿ ಮಾಡೋದು, ಅದಕ್ಕೆ ಇಲ್ಲಿ ಇಷ್ಟೇ ಮಾಡೋದು ನಾವು. ಇಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಈಗ ಮೇಲ್ಗಡೆ ಮನೇಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಪೂಜೆನ ಅಂತ. ಹಾಂ ನೋಡಿ, ಇದು ಮೇಲ್ಗಡೆ ಮನೆಯಲ್ಲಿ ಮಾಡಿರೋಂಥ ಡೆಕೋರು. ಇದು ನಮ್ಮ ಮಾವನೇ ಮಾಡಿರೋದು. ಆಲ್ರೆಡಿ ಗೌರಿನ ಕೂರಿಸಿದ್ದಾರೆ, ಇನ್ನು ಗಣೇಶ ನಾಳೆ ಕೂರಿಸ್ತೀವಲ್ವಾ, ಸೊ ಅದಕ್ಕೆ ಖಾಲಿ ಬಿಟ್ಟಿದ್ದೀವಿ. ಹಣ್ಣು ಹೂವು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ನೈವೇದ್ಯಕ್ಕೆ ಬೇಕಾಗಿರುವಂತಹ ಐಟಮ್ಸ್ನ ಅತ್ತೆ ರೆಡಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ತೋರಿಸ್ತೀನಿ, ಪೂಜೆ ಸ್ಟಾರ್ಟ್ ಆಗುತ್ತೆ.
ಬೇಗ ತೆಗಿ, ಬೇಗ ತೆಗಿ, ಬೇಗ ತೆಗಿ.
ಕಂದ ಜಾಣ ಜಾಣ ಕಂದ ನನ್ನ ಕಂದ ಜಾಣ ಮಗ.
ರಪ್ಪಂತ ದಬಾಕಬಿಡ್ತದೆ. ತಲೆಗೆ ಏಟಾಗ್ಬಿಟ್ರೆ ಏನು ಮಾಡೋದು? ಹ್ಞೂ, ಮಾಡು ಮಾಡು, ಹ್ಞೂ, ಮಾಡು ಮಗನೇ, ಮಾಡು ಮಗನೇ.
ಸ್ವಲ್ಪ ಸ್ವಲ್ಪ.
ದೇವರೇ ಒಳ್ಳೇದು ಮಾಡಪ್ಪ. ಈ ಕಡೆಗೆ ಬಾ.
ಅಮ್ಮ ತಾಯಿ ಹೇಳಮ್ಮ.
ಹೇಳು ಹೇಳು ಬೇಗ.
ಅಮ್ಮ ತಾಯಿ ತಾಯಿ ಒಳ್ಳೇದು ಮಾಡಪ್ಪ.
ಅಮ್ಮ ಪಾತ್ರಿ ಮರಿ
ಹ್ಞೂ ನೆನ್ನೆ ಲೈಟ್
ಅಮ್ಮ ಕುಂಕುಮ ಗಣೇಶಿ ಕಾಟಕ ಕಾಶಿತಾಯಿ ಕಾಮದೆ
ಹಾಂ ಹಾಂ
ಕಾಗಾದ ಕಾಶಕ ಕಮಾತರಿ.
ಆಯ್ತಾ ಪೂಜೆ?
ಹ್ಞೂ.
ಇಬ್ರು ಹಾಂ. ಗೌರಮ್ಮ ಗೌರಮ್ಮ ಬಾಗ್ನ ತಕೋ, ಗೌರಮ್ಮ ಗೌರಮ್ಮ ಬಾಗ್ನ ತಕೋ, ಗೌರಮ್ಮ ಗೌರಮ್ಮ ಬಾಗ್ನ, ಸಾವಿತ್ರಿ ಸಾವಿತ್ರಿ ಬಾಗ್ನ ತಕೋ, ಸಾವಿತ್ರಿ ಸಾವಿತ್ರಿ ಬಾಗ್ನ, ಸಾವಿತ್ರಿ ಸಾವಿತ್ರಿ ಬಾಗ್ನ.
ಗೌರಿ ಹಬ್ಬದ ಸ್ಪೆಷಲ್ ಅಂತ ಅಂದರೆ ಬಾಗಿನ ಕೊಡೋದು. ಸೊ ನಮ್ಮನೆ ಪುಟ್ಟ ಗೌರಿ ನನ್ನ ಮಗಳೇನೆ. ಸೊ ಅದಕ್ಕೆ ಅವಳಿಗೆ ಬಾಗಿನ ಕೊಟ್ಟು ಆಮೇಲೆ ನನಗೂ ಬಾಗಿನ ಕೊಟ್ಟರು. ಅದಾದಮೇಲೆ ನೋಡಿ ನನ್ನ ಮಗಳು ಮಾಮಿ ಅಂದರೆ ಸಾಕು, ತುಂಬಾ ಇಂಟ್ರೆಸ್ಟ್ ಅವಳಿಗೆ. ಇವಾಗ ಆರತಿ ಮಾಡ್ತಾ ಇದ್ದಾಳೆ ನೋಡಿ ಜೊತೆಗೆ ಸೇರಿಕೊಂಡು.
ಎದ್ದೇಳ ಮೇಲೆ
ಅದಕ್ಕೆ ಸುಸ್ತಾಗೋಗೈತೆ.
ಎದ್ದು ಚಿನ್ನಿ ಬಾ, ಪಾಚಿನ್ ಮರಣ ಮಮ್ಮು ತಿನ್ಕೊಂಡು ಹಾಂ ಪಾಚಿನ್ ಮರಣ.
Mm. Mm. Mm.
ಹ್ಞೂ ಆಯ್ ಮಾಡು ಎಲ್ಲರಿಗೂ.
Bye.
Hi, bye bye, love you love you.
Bye. Bye bye. Love.
ಎಲ್ಲರದು ಊಟ ಆಯ್ತಾ ಕೇಳು ಇಲ್ಲಿ.
Atta.
ಆಯ್ತಾ
Atta.
ಎಲ್ಲಾರ್ದು?
Aduh.
ಹಾಂ ಬಾಬಾ ಹೋಗೋಣ.
ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿದ್ವಿ. ಒಬ್ಬಟ್ಟು, ಅನ್ನ, ಸಾಂಬಾರು ಮತ್ತು ಸ್ವಲ್ಪ ಸ್ವೀಟು. ಇದು ಸೆಕೆಂಡ್ ಡೇ ಗಣೇಶ ಹಬ್ಬ. ನೆನ್ನೆ ಗೌರಿ ಪೂಜೆ, ಇವತ್ತು ಗಣೇಶ ಪೂಜೆ. ಇವತ್ತು ಮಳೆ ಬರ್ತೈತೆ ನೋಡಿ.
ನನಗೆ ಗೊತ್ತಿರೋ ಪ್ರಕಾರ ಗಣೇಶ ಹಬ್ಬದ ದಿನ ಮಳೆ ಯಾಕೆ ಬರುತ್ತೆ ಅಂತಂದರೆ ಗೌರಮ್ಮ ಅಳ್ತಾ ಇರ್ತಾಳೆ ಅಂತ ಅಂತಾರೆ, ಅಂದರೆ ಪೌರಾಣಿಕವಾಗಿ, ಓಕೆನಾ? ಯಾಕಂತ ಅಂದರೆ ಅದೇ ಅಪ್ಪನ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇರಬೇಕಾದ್ರೆ ಅಳ್ತಾರಲ್ವ ತವ್ರ ಮನೆಯಿಂದ ಹೆಣ್ಮಕ್ಳು ಹೋಗ್ಬೇಕಾದ್ರೆ, ಆ ರೀಸನ್ಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅಂತ ಅನಿಸುತ್ತೆ. ನಿಮ್ಗೇನಾದರೂ ಗೊತ್ತಿದ್ರೆ ಯಾಕೆ ಏನು ರೀಸನ್ನು ಅಂತ ಸ್ವಲ್ಪ ಕಮೆಂಟ್ ಮಾಡಿ ಆಯಿತಾ? ಇವಳು ನನ್ನ ಮುದ್ದು ಮಗಳು ಚಿನ್ನಿ, ನಾನು ಹೇಳ್ದಂಗೆ ಹೇಳು ಆಯ್ತಾ? ಎಲ್ಲರಿಗೂ ಹೇಳು ಮಗಳು, ಎಲ್ಲರಿಗೂ ಹಬ್ಬದ
ಅಬ್ಬ
ಶುಭಾಶಯಗಳು
ಶಿಲಪಕ
ಹೇಳು ಚಿನ್ನಿ.
ಕಪಿಚಿನ
ಶುಭಾಶಯಗಳು.
ಕೃಷ್ಣಮತ
Okay okay, bye bye ಮಾಡು ಎಲ್ಲರಿಗೂ, ಹೋಗೋಣ.
Okay. Bye bye.
Bye, tata, love you,
Ta-ta. Love.
okay bye. ಹೋಗು ಆಟಾಡು, ಹೋಗು ಹೋಗು ಸಾಕು.
Bye. Um.
ನಿಮ್ಮ ಕಡೆ ಹಬ್ಬ ಅಂದರೆ ಯಾವ ಥರ ಮಾಡ್ತೀರಾ ಮತ್ತು ಯಾವ್ಯಾವೆಲ್ಲ ಹಬ್ಬ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಪರಿಚಯನ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ಏನಾದರೂ ಕ್ವಶನ್ಸ್ ಇದ್ದರೆ, ಅಂದರೆ ಪರ್ಸ್ನಲ್ ಆಗಿ ತಿಳ್ಕೊಬೇಕು ಅಂತ ಇದ್ದರೆ ಅದನ್ನು ಕೂಡ ನೀವು ಕೇಳಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆನ್ಸರ್ ಮಾಡ್ತೀನಿ. Okay okay done. ಇವಳಂತೂ ಹೊಸ ಬಟ್ಟೆ ಹಾಕ್ಕೊಂಡು ಫ್ರೆಂಡ್ಸ್ ಎಷ್ಟು ಗಲೀಜು ಮಾಡ್ಕೋತಿದ್ದಾಳೆ ಅಂದರೆ ಆಟ ಎಲ್ಲ ಆಡ್ಕೊಂಡು ಮಣ್ಣೆಲ್ಲ ಮೆತ್ಕೊಂಡು ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ. ಇವಳು ಟಾಯ್ಸ್ ಅಂತೂ ಮುಟ್ಟೋದೇ ಇಲ್ಲ, ಇವಳು ಏನು ತಗೊಳ್ಬಾರ್ದು ಇನ್ಮೇಲೆ, ವೇಸ್ಟ್ ತಗೊಳ್ಳೋದು ನೋಡಿ. ಬರೀ ಅವಳಿಗೆ ಪಾತ್ರೆ, ಲೋಟ, ಆಮೇಲೆ ಸ್ಪೂನು ಅದೇ ಇದ್ರೆ ಸಾಕು ಅವಳಿಗೆ.
ಇವಾಗ ಮೇಲ್ಗಡೆ ಮನೆಗೆ ಹೋಗ್ತಾ ಇದ್ದೀವಿ, ಗಣೇಶ ಕೂರಿಸ್ತಾರಲ್ಲ, ಸೊ ಅದಕ್ಕೆ.
Mama.
ಬಿಡು ಬಿಡು.
ಬಾಯ್, ನಾನು ಎತ್ಕೊತೀನಿ ಬಾಯ್. ತಾಯಿ ಅಯ್ಯಪ್ಪ, ಅಯ್ಯಪ್ಪ, ಇದೇನು ಮಾಡ್ತೀಯ?
ಅವಳಿಗೆ ಈ ಥರ ಎಲ್ಲ ಇಷ್ಟ ನನ್ನ ಮಗಳಿಗೆ. ಲಾಸ್ಟ್ ಇಯರು ತುಂಬ ಚಿಕ್ಕವಳು, ಒನ್ ಇಯರ್ ಆಗಿತ್ತು. ಸೊ ಅದಕ್ಕೆ ಅವಳಿಗೇನು ಗೊತ್ತಾಗಿಲ್ಲ. ಬಟ್ ಈ ವರ್ಷ ತುಂಬ ಗೊತ್ತಾಗ್ತಿದೆ ಎಲ್ಲನೂ ಹೇಗೆ ಏನು ಅಂತ. ನೆಕ್ಸ್ಟ್ ಇಯರ್ ಇನ್ನೂ ಸ್ವಲ್ಪ ಅಪ್ಡೇಟ್ ಆಗಿರ್ತಾಳೆ ದೇವ್ರ ಬಗ್ಗೆ, ಆಮೇಲೆ ಗಣೇಶ ಬಗ್ಗೆ ಗೊತ್ತು ತಿಳ್ಕೊಂಡಿರ್ತಾಳೆ. ಇವತ್ತಿನ ಊಟಕ್ಕೆ ಸ್ವಲ್ಪ ಕಡುಬು ಗಣೇಶಂಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಜೊತೆಗೆ ಅನ್ನ, ಸಾಂಬಾರು, ಚಟ್ನಿ, ಎಳ್ಳು ಉಸ್ಲಿ, ಹಾಗೆ ಗ್ರೇವಿ ಇದೆಯಲ್ಲ ಅದು, ಇಷ್ಟು ಐಟಮ್ಸು, ಹಾಗೆ ಮೊಸರನ್ನ, ಇಷ್ಟು ಐಟಮ್ಸ್ನ ಮಾಡಿದರು. ಯೂಶ್ವಲಿ ಸಿಹಿ ಕಡುಬು ಮತ್ತು ಖಾರ ಕಡುಬು ಅಂತ ಮಾಡ್ತಾರೆ. ಇವತ್ತು ಖಾರ ಕಡುಬು ತಿಂತಾಯಿದ್ದೀವಿ ನಾವು. ಮತ್ತು ಸಂಜೆ ನನ್ನ ಫ್ರೆಂಡ್ ಒಬ್ರನ್ನ ಇನ್ವೈಟ್ ಮಾಡಿದ್ದೀನಿ, ಮನೆಗೆ ಬನ್ನಿ ಅಂತ. ಅವರು ಮುಸ್ಲಿಮ್ಸ್, ಸೊ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ತುಂಬ ಇಷ್ಟ ಅಂತ ಈ ಥರ ಎಲ್ಲ ಫಸ್ಟ್ ನೋಡೋದಕ್ಕೆ, ಅದಕ್ಕೆ ಬರ್ತಾರೆ. ಅವ್ರು ಬಂದಾಗ ವೀಡಿಯೋ ಹಾಕೋಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ.
ಇದು ತಗೋ, ಅದು ನೀರ್ ಹಾಕ್ಬಿಟ್ಟಿದ್ಯಾ? ತಗೊಂಡಿದ್ಯಾ? ಅದು ಬೇಡ, ಅದು ಬೇಡಮ್ಮ.
ಹಾಕೋದು ಕ್ಯಾಪ್ ಹಾಕು.
ವಿಶ್ ಮಾಡಿ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ.
ಏನಿದು ಕೂದಲು? ಅದೇ ಇವಳಿಗೆ ದುಡ್ಡು ಬರಂಗ್ ಮಾಡಿ.
ಬೇಡ ಫ್ರೆಂಡ್ಸ್, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದುಡ್ಡು ನಿಧಾನಕ್ಕೆ ಬರಲಿ. ಫ್ರೆಂಡ್ಸ್, ಹೇಳಿದ್ನಲ್ಲ ನನ್ನ ಫ್ರೆಂಡ್ಸ್ ಬರ್ತಾರೆ ಮನೆಗೆ ಅಂತ, ಬಂದಿದ್ರು ಅವರು ಮತ್ತು ಅವರ ಹಸ್ಬೆಂಡ್ ಇಬ್ರು. ಬಟ್ ನಾನು ವೀಡಿಯೋನೇ ತಗೊಳ್ಳಿಲ್ಲ, ಯಾಕಂದರೆ ಅವರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು, ಅವ್ರಿಗೆ ಕಂಫರ್ಟಬಲ್ ಇರುತ್ತೋ ಏನೋ ನಮ್ಗೆ ಗೊತ್ತಿರಲ್ಲ ಅಲ್ವಾ ಫಸ್ಟ್ ಡೇನೆ. ಸೊ ಅದಕ್ಕೆ ತಗೊಳ್ಳಿಲ್ಲ ಅಷ್ಟೇ. ಬಂದು ತುಂಬ ಹೊತ್ತು ಕೂತಿದ್ರು, ಮಾತಾಡಿದ್ರು, ಮನೆಯೆಲ್ಲ ನೋಡಿದ್ರು. ಸೊ ನನ್ನ ಮಗಳನ್ನು ಮಾತಾಡಿಸ್ಕೊಂಡು ಅವಳಿಗೆ ಇಷ್ಟವಾಗಿರೋ ಐಸ್ ಕ್ರೀಮ್ ಎಲ್ಲ ತಂದ್ಕೊಟ್ಬಿಟ್ಟು ತುಂಬ ಹೊತ್ತು ಇಲ್ಲೇ ಕೂತಿದ್ದು ಹೋದರು. ಆದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಮೀಟ್ ಮಾಡಿದಾಗ ನಾನು ಖಂಡಿತವಾಗ್ಲೂ ಅವರನ್ನು ತೋರಿಸ್ತೀನಿ. ಆ್ಯಂಡ್ ಅವರು ನಮ್ಮ ಮನೆಗೆ ಬಂದಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನನಗೆ ನಾನು ಮದುವೆ ಆಗಿ ಬಂದ ಮೇಲೆ ನನ್ನ ಹಸ್ಬೆಂಡ್ ಏರಿಯಾದಲ್ಲಿ ನನಗೆ ಫಸ್ಟ್ ಫ್ರೆಂಡ್ ಆಗಿರೋದು ಅವರು Muslim. Thank you so much ಅಂತ ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಏನಂತ ಅಂದರೆ, ಇದು ನಿನ್ನೆ ಗೌರಿ ಹಬ್ಬ, ಹಾಗೆ ಇವತ್ತು ಗಣೇಶ ಹಬ್ಬ ಅಲ್ವಾ, ಎರಡೂ ಕೂಡ ವಿಡಿಯೋ ಕಂಪ್ಲೀಟಾಗಿ ತೋರಿಸಿದ್ದೀನಿ ಏನೆಲ್ಲ ಮಾಡಿದ್ವಿ ಟೂ ಡೇಸಲ್ಲಿ ಅಂತ. ಆ್ಯಂಡ್ ಗಣೇಶನ ಮೂರು ದಿನ ಆದಮೇಲೆ ನಾವು ಗಣೇಶನ ವಿಸರ್ಜನೆ ಮಾಡೋದು. ಸೊ ಆ ವಿಡಿಯೋನು ಇಲ್ಲೇ ಹಾಕ್ತೀನಿ ನೆಕ್ಸ್ಟು.
ಇದು ಗಣೇಶನ ಬಿಡ್ತಾ ಇರೋ ದಿನ. ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅದನ್ನು ಸಡ್ಲಿಸಿ ಬಿಟ್ಬಿಟ್ರೆ ಯಾವಾಗ ಬೇಕಾದರೂ ಬಿಡ್ಬೋದು ಇವತ್ತು ಅಂತ.
ಅಲರ್ಸು.
ನಮ್ಮ ಮಾವ ಇದನ್ನು ಆ ಕಡೆ ಈ ಕಡೆ ಸಡ್ಲಿಸಿ ಬಿಟ್ಟರು. ಇವಾಗ ಈವ್ನಿಂಗು ಅದನ್ನು ಬಿಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವ ಹಾಗೆ ಅವ್ರ ಮಕ್ಕಳು ಸೊಸೆ ಎಲ್ಲರೂ ಬಂದಿದ್ದರು. ಅವರು ನಾವೆಲ್ಲರೂ ಒಟ್ಟಿಗೆ ಹೋಗಿ ಬಿಡಬೇಕು ಇವಾಗ. ನೋಡಿ ನನ್ನ ಮಗಳು ಹೆಂಗೆ ಆಡ್ತಾ ಇದ್ದಾಳೆ ಅಂತ.
ಬಾಯ್
ಬಾಯ್. ತನುಪುಟಿ ಇಲ್ಲ,
ಬಾಯ್ ಬಾಯ್.
ತನುಪಾಯ್ಪು
ಹಾ, ತಗೊಂಡೋಗಿ ನೀರು ಬಿಟ್ಬಿಡೋಣ ಬನ್ನಿ ಈಗ.
ಆ ಗಣೇಶನ ಜೊತೆಲಿ ಬಿಟ್ಬಿಡೋದೀಗ.
ನೀರು ಬಿಟ್ಬಿಡೋಣ. ಬಾಯ್ಲಿ, ಚಾಯ್ ಅಜ್ಜಿಗೆ ತೋರಿಸ್ತೀನಿ. ಹಾ, ಇಲ್ಲಿ ತಗೊಂಡೋಗಿ ನೀರು ಬಿಟ್ಬಿಡೋದು ಈಗ. ನೀರು ಬಿಡಿ.
ನನ್ನ ಮಗಳು ಕೂತ್ಕೊಂಡಿದ್ಲಲ್ವ, ಅದೇ ಬ್ಯಾಗಲ್ಲಿ ಇವಾಗ ಗಣೇಶನ್ನ ಇಟ್ಟು ಹಾಗೆ ಅದಕ್ಕೆ ಅಲಂಕಾರ ಮಾಡಿದ್ವಲ್ಲ ಹೂವು ಎಲ್ಲನೂ ಜೊತೆಗೆ ಹಾಕಿ ಏನೇನು ಇಟ್ಟಿದ್ವಿ ನೈವೇದ್ಯಕ್ಕೆ ಅದೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಆಮೇಲೆ ತಗೊಂಡೋಗಿ ಈಗ ಬಿಡಬೇಕು. ಕೊನೆಗೂ ಗಣೇಶನ ಕಳಿಸ್ಕೊಡೋ ಟೈಮ್ ಬಂತು. ಇವಾಗ ಗಣೇಶನ ನೀರಿಗೆ ಬಿಡೋದಕ್ಕೆ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ.
ಯಾಕ ಅಕ್ಕ ನಾವು ಬರ್ತೀವಿ.
ಈಸ್ಕೊಂತೀನಿ.
ಓ ಇಲ್ಲ, ಈ ಕಡೆ ಬಿಡ್ಬೋದಲ್ಲ.
ಅದೇ ಇಲ್ಲಿ ಮೆಟ್ಲ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿ ಬಿಡ್ಬೋದು.
ಜಾರತೆ ಆಳ ಇದೆ ಅನ್ಸುತ್ತೆ.
ಹ್ಞೂ, ಸಖತ್ತಿದೆ ಹೋದ್ರೆ.
ಹ್ಞೂ, ತುಂಬ ಆಳ ಐತೆ.
ಹ್ಮ್
ಬಾ ಇಲ್ಲಿ. ಬಾ ಬಾ.
ಬಿಡಿ ಅಮ್ಮ.
ಚಿನ್ನಿ ಎಲ್ಲೋಡು ಮಾಮಿ ಅಲ್ಲಿ.
ಏ ಆರ್ಕಳ.
ಈ ವರ್ಷದ ಗಣೇಶನ ಎಲ್ಲರೂ ಸೇರಿ ಒಟ್ಟಿಗೆ ಕಳಿಸ್ಕೊಡ್ತಾ ಇದ್ದೀವಿ ಅಲ್ವಾ ಚಿನ್ನಿಮ್ಮ? ಈಗ ಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಪೂಜೆ ಎಲ್ಲ ಆದ್ಮೇಲೆ ಬಿಟ್ಬಿಡೋದು.
ಬಾ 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 ಮಮ್ಮಿ ಬನ್ನಿ.
ಹುಷಾರು.
ಕುಮಾರ ಈ ಕಡೆ ನಿಂತ್ಕೊಳ್ಳಿ.
ಹೌದು.
ಇಲ್ಲಿ ಅಲ್ಲಿಗೆ ಹೋಗ್ಬಿಟ್ಟಿಯಾ ನೀನು?
ಗಣೇಶನಿಗೆ ಪೂಜೆ ಎಲ್ಲ ಆದಮೇಲೆ ಈಗ ಬಿಡೋ ಟೈಮ್ ಬಂತು. ಗಣೇಶನ ಖುಷಿ ಖುಷಿಯಾಗೆ ಕಳಿಸ್ಕೊಟ್ಟಿದ್ದೀವಿ. ಹೋಗ್ಬಿಟ್ಟು ಬರಲಿ ಗಣೇಶ, ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡೋಣ.
ಬಿಟ್ಬಿಡೋಣ ನೀರ್ಗೆ. ಬಾಯ್ ಬಾಯ್ ಮಾಡು, ನಮಸ್ಕಾರ ಮಾಡು.
ಬಾಯ್ ಬಾಯ್ ಮಾಡು.
ನಮಸ್ಕಾರ ಮಾಡು.
<laughs>
ಅದು ಒಟ್ಟಿಗೆ ಬಿಡ್ಬೇಕು. ಗಣಪತಿ ಜೈ.
ಚಿನ್ಮ ನೋಡು, ಅಲ್ಲೇ ಹೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಮನೆಯ ಹಬ್ಬದ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ಬೇರೆ ವಿಡಿಯೋ ಬೇರೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ.